ನಾರಾಯಣನ ಕಡೆಗೆ. ಇಡೀ ಈ ಒಂದು ದೃಷ್ಟಿಕೋನದಲ್ಲಿಯೇ ನಮ್ಮ ಜೀವನ, ನಮ್ಮ ಬದುಕು, ಚಿಂತನೆ ನಡೀತಾ ಹೋದರೆ ನಾವು ಪ್ರತಿಯೊಂದು ಹೆಜ್ಜೆಯನ್ನು ಎಚ್ಚರದಿಂದ ಇಡ್ತಾ ಹೋಗ್ತೇವೆ ಹಾಗೂ ಜೀವನವನ್ನು ಸಮರ್ಥವಾಗಿ ಸಮರ್ಥಕವಾಗಿ ಸಾರ್ಥಕವಾಗಿ ಬದುಕನ್ನು ರೂಪಿಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ. ಈ ನಮ್ಮ ಪೂರ್ಣಪ್ರಮತಿ ಗುರುಕುಲದಲ್ಲಿ ಮುಖ್ಯವಾಗಿ ಅಧ್ಯಯನ ಸಂಸ್ಕೃತಿ ತುಂಬ ಮಹತ್ವಪೂರ್ಣವಾಗಿದ್ದು, ನಾವು ಈ ವರ್ಷದಿಂದ ಸ್ವಲ್ಪ ಕೆಲವು ಪುಸ್ತಕಗಳನ್ನು ಓದಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಎಂತ ಹೇಳೋದು ಅಂತಂದರೆ, ಈಗ ನಾವು ಚಿಕ್ಕವರಿದ್ದಾಗ ತಂದೆ ತಾಯಿ ಓದಲಿಕ್ಕೆ ಹೇಳ್ತಾರೆ ನಮಗೆ, ಬಿಟ್ಟರೆ ಗುರುಗಳು ಹೇಳ್ತಾರೆ ಅಥವಾ ಅಜ್ಜಿ ತಾತ ಹೇಳ್ತಾರೆ, ಓದಿ ಓದಿ ಚೆನ್ನಾಗಿ ಜ್ಞಾನವನ್ನು ಪಡೆಯಲಿ ಅಂತ. ಈ ಎಲ್ಲ ವ್ಯಕ್ತಿಗಳ ಹೊರತಾಗಿ ಮತ್ತೊಬ್ಬ ಅವರಿಂದ ನಾವು ಕೆ ನಿಜವಾಗಿ ಪ್ರಾಚೀನ ಲಜ್ಜಾ ತೋಮರ್ ಅವರ ಹಿಂದಿಯ ಪುಸ್ತಕ ಇದು. ಲಜ್ಜಾ ತೋಮರ ಲಜ್ಜಾ ತೋಮರ ಅವರ ಹಿಂದಿಯ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದಂಥವರು ನರಸಿಂಹ ಗೋ ಗಲ್ಗಲಿ ಅಂತ. ಆ ಪುಸ್ತಕವನ್ನು ಓದ್ತಾ ಇರಬೇಕಾದ್ರೆ ಗುರುಕುಲದಲ್ಲಿ ಹೇಗಿತ್ತು, ಶಿಕ್ಷಣ ಪದ್ಧತಿ ಹೇಗಿತ್ತು, ಅಲ್ಲಿಯ ಬದುಕು ಜೀವನವನ್ನು ಅವರು ಸಹಜವಾಗಿ ಸರಳವಾಗಿ ನಮಗೆ ಹೇಗೆ ಕಲಿಸ್ಕೊಡ್ತಾ ಇದ್ರು, ಈ ಎಲ್ಲ ವಿಷಯವನ್ನು ನೋಡಿದಾಗ ನಮಗನ್ನಿಸ್ತಾ ಹೋಗುತ್ತೆ, ನಾವು ಎಲ್ಲಿ ನಮ್ಮ ಬದುಕನ್ನು ನಾವು ಕಳೆದುಕೊಳ್ತಾ ಇದ್ದೀವಿ, ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ರೆ ಎಲ್ಲರಿಗಿಂತ ಇಸ್ತಾ ಹೋಗ್ಬೋದು. ಆ ಶಕ್ತಿ ತಾಯಿಗಿದೆ. ಪ್ರಾಥಮಿಕ ಹಂತದ ಶಿಕ್ಷಣ ತಾಯಿಯಿಂದ ಆಗ್ಬ ಆಗಬೇಕು, ಮನೆಯ ಪರಿಸರದಿಂದ ಆಗಬೇಕು, ನಂತರ ಗುರುಕುಲದ ಶಿಕ್ಷಣದಲ್ಲಿ ಅದು ಮುಂದುವರಿತಾ ಹೋಗುತ್ತೆ. ಹೀಗೆ ಭಾರತೀಯ ಸಂಸ್ಕೃತಿಯನ್ನು ಅರಿತುಕೊಂಡ ತಾಯಂದ್ರು ನಾವು ಆಗಬೇಕೇ ವಿನಃ ನಾವು ಎಲ್ಲೋ ಒಂದು ನಮಗೋಸ್ಕರ ನಾವು ನಾವು ಬಿಡ್ತಾ ಇದ್ದೀವ, ನಮ್ಮ ಭಾರತೀಯತೆಯನ್ನು ನಾವು ಬಿಡ್ತಾ ಇದ್ದೀವ ಅಂತ ಅನ್ನಿಸ್ತಾ ಇರೋದು. ಇವತ್ತು ಒಂದು ಶಿವಾಜಿಯ ತಾಯಿ ಜೀಜಾಬಾಯಿ ಪುಟ್ಟ ಮಗು ಆಟ ಆಡಿ ಮನೆಗೆ ಬರುತ್ತೆ. ಮನೆಗೆ ಬಡಿ ಮನೆಗೆ ಬಂದ ತಕ್ಷಣ ಆಟ ಆಡಿ ಸುಸ್ತಾಗಿದೆ, ಅಮ್ಮ ನನಗೆ ಏನಾದರೂ ತಿನ್ಲಿಕ್ಕೆ ಕೊಡು, ಉಣ್ಲಿಕ್ಕೆ ಕೊಡು ಅಂತ ಕೇಳಿದಾಗ ತಾಯಿ ಹೇಳೋ ಮಾತು, ಆ ಮಗುವನ್ನು ಹೇಳ್ತಾಳೆ, ಆಟ ಆಡಿದ್ದು ಸಾಕಿನ್ನು, ಆ ಕಿಟಕಿಯಿಂದ ಆಚೆಗೆ ಒಂದು ಕೋಟೆಯನ್ನು ತೋರಿಸಿ, ನೀನು ಹಾ ಗೆದ್ದು ಈ ಕೋಟೆಯನ್ನ ನೀನು ಗೆದ್ದು ಬರಬೇಕು ಅನ್ನೋ ವಿಷಯವನ್ನ ಮಗುವಿನ ತಲೆಯಲ್ಲಿ ಬಿತ್ತಿದಾಗ ಮುಂದೆ ಆ ಮಗು ಛತ್ರಪತಿ ಶಿವಾಜಿ ಆಗೋದನ್ನ ನಾವು ನೋಡ್ತೇವೆ. ಹಾಗೆ ಸರ್ ವಿಶ್ವೇಶ್ವರಯ್ಯ ಅವ್ರದ್ದು ನೋಡ್ಬೇಕಾದ್ರೂ ಕೂಡ ಅವರ ಊರಿನಲ್ಲಿ ನೀರಿನ ತತ್ವನ ತುಂಬಾ ಇರುತ್ತೆ. ತಾಯಿ ಹೇಳ್ತಾಳೆ, ನಾವು ಕಷ್ಟಪಡ್ತಾ ಇದ್ದೀವಿ, ಆದ್ರೆ ಈ ಹಳ್ಳಿಗರು ಕಷ್ಟಪಡೋದು ಬೇಡ, ನೀನು ಓದು, ವಿದ್ಯಾವಂತನಾಗು, ಬುದ್ಧಿವಂತನಾಗು, ಮುಂದೆ ನೀನು ನೂರಾರು ಕೆರೆಗಳನ್ನ ಕಟ್ಟಿ ಜಲಾಶಯವನ್ನ ಮಾಡಿ ಎಲ್ಲ ಲಕ್ಷಾಂತರ ಜನರ ಕೃಷಿಗೆ ನೀನು ಅನುಕೂಲವಾಗುವಂತೆ ವ್ಯವಸ್ಥೆ ಮಾಡು ಅಂತ ಹೇಳಿದ್ದಕ್ಕೆ ನಾವು ಇವತ್ತು ಜಲಾಶಯವನ್ನು ಕಂಡಿದ್ದೇವೆ. ಈ ವಿಷಯದಲ್ಲಿ ನಾವು ಕೃಷ್ಣರ ಮೈಸೂರು ಒಡೆಯರ ಇದನ್ನು ನಾವು ಮರೀಲಿಕ್ಕಿಲ್ಲ. ಆಮೇಲೆ ಸಂಸ್ಕಾರ ಅಂತ ಹೇಳೋದಾದ್ರೆ ನಾವು ಯುದ್ಧ ಮಾಡಿದ ಎಲ್ಲ ಹೆಣ್ಮಕ್ಳು, ಝಾನ್ಸಿ ರಾಣಿ ಇರ್ಬೋದು, ರಾಣಿ ಅಬ್ಬಕ್ಕ ಇರ್ಬೋದು, ಕೆಳದಿ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ, ಇವ್ರು ಯಾರು ಜೀನ್ಸ್ ಪ್ಯಾಂಟ್ ಹಾಕೊಂಡು ಯುದ್ಧ ಮಾಡಲಿಲ್ಲ. ಎಲ್ಲರೂ ಸರಳವಾಗಿ ವೀರಗಚ್ಚೆಯನ್ನು ಹಾಕೊಂಡು ಮಾಡಿದ್ರು. ಬದುಕಬೇಕು, ನಮ್ಮ ನಾವು ಹೇಗೆ ಬದುಕಬೇಕು ಅನ್ನೋದು ನಮ್ಮ ಮನಸ್ಥಿತಿಯಲ್ಲಿದೆ. ಕೊನೆಯ ಒಂದು ಮಾತು ಹೇಳ್ತೀನಿ ಸಮಯ ಅಭಾವದಿಂದ. ಗುರುಕುಲದ ಪದ್ಧತಿ ಹೇಗೆ ಅಂತಂದ್ರೆ, ಕಲ್ಯಾಣಿ ರಾಯರ ಮಠದಲ್ಲಿ ಪೇಜಾವರ ಶ್ರೀಗಳವರು ಕೇವಲ ಐದು ಜನ ಮಕ್ಕಳಿಂದ ಗುರುಕುಲವನ್ನು ಶುರು ಮಾಡಿದ್ರು. ಅಲ್ಲಿಂದ ಅವರು ಹೇಗೆ ಅದು ಮಕ್ಕಳಿಗೋಸ್ಕರ, ವಸತಿಗೋಸ್ಕರ, ಊಟಕ್ಕೋಸ್ಕರ ಇವತ್ತು ಗುರುಕುಲ ದೊಡ್ಡದಾಗಿ ಬೆಳೆದು ಸಾವಿರಾರು ವಿದ್ಯಾರ್ಥಿಗಳನ್ನು ನಮಗೆ ಕೊಟ್ಟಿದೆ.
ಇವತ್ತಿಲ್ಲಿ ವೇದಿಕೆಯಲ್ಲಿ ಓಡಾಡ್ತಾ ಇರೋ ಸಂಸ್ಕೃತ ಗುರುಕುಲವನ್ನು ನಡೆಸ್ತಾ ಇರುವಂತಹ ನಮ್ಮ ಅನಂತಣ್ಣ ಇರಲಿ, ವಿಕಾಸಣ್ಣ ಇರಲಿ, ಇವೆಲ್ಲ ಒಂದು ಛಲಪ್ರತಿಮೆಗಳನ್ನ ನಮಗೆ ಪೇಜಾವರ ಶ್ರೀಗಳು ಕೊಟ್ಟ ಕೊಡುಗೆ ಅಂತ ಹೇಳ್ಬೋದು. ಒಬ್ಬೊಬ್ಬ ಗುರುಗಳು ಸಾವಿರಾರು ಮಕ್ಕಳನ್ನ ತಯಾರು ಮಾಡಬಲ್ಲಂತಹವರಾಗಿದ್ದಾರೆ. ಇಂತಹ ಗುರುಕುಲದ ಶಿಕ್ಷಣ ಬೆಳಿಬೇಕು. ಮೆಕಾಲೆ ಹೇಳ್ದ ಅದೆಲ್ಲ ಬ್ರಿಟಿಷರ ಶಿಕ್ಷಣ ನಾವು ನೋಡಿದ್ದೀವಿ ಆಗಲೇ. ಆದ್ರೆ ಇವಾಗ ನಾನು ಕೊನೆಗೆ ಸಮಯ ಇಲ್ಲದೆ ಇರೋದ್ರಿಂದ ಕೊನೆಗೆ ಒಂದು ಮಾತನ್ನು ಮುಗಿಸ್ತೀನಿ. ಭಾರತ ವಿಶ್ವಗುರುವಾಗುವತ್ತ ಅಲ್ಲ, ಭಾರತ ಯಾವತ್ತೂ ಕೂಡ ವಿಶ್ವಗುರುವಾಗಿಯೇ ಇತ್ತು, ಇರತ್ತೆ. ಆ ಗುರುತ್ವವನ್ನ ಗುರುತರವಾದ ಜವಾಬ್ದಾರಿಯಿಂದ ತೆಗೆದುಕೊಂಡು ಹೋಗಬೇಕಾದ ಕರ್ತವ್ಯ ಜವಾಬ್ದಾರಿ ನಮ್ಮ ತಲೆ ಮೇಲೆ ಮೇಲಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.